ಮನು ಅವರು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಲಿದ್ದಾರೆ.
ಮೊದಲನೆಯದಾಗಿ ಅಣ್ಣ ಬಸವಣ್ಣನವರನ್ನ ಮನದಲ್ಲಿ ನೆನೆದು ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯರೇ ಹಾಗೂ ಮುಂದ್ಗಡೆ ಕುಂತಂಥ ಎಲ್ಲ ಮಾತಾ ತಾಯಂದಿರಿಗೂ ಕೂಡ ನನ್ನ ಗೌರವಪೂರ್ವ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿವಸ ವೀರತೇಶಾನಂದ ಮಹಾಸ್ವಾಮಿಗಳ 108 ದಿನಗಳ ಅನುಷ್ಠಾನ ಮುಕ್ತಾಯದ ಒಂದು ಕಾರ್ಯಕ್ರಮ. ಈ ಕಾರ್ಯ 108 ದಿನಗಳವರೆಗೆ ಮೌನವಾಗಿ ಅನುಷ್ಠಾನ ಮಾಡುವುದಂದ್ರೆ ಒಂದು ಸಾಮಾನ್ಯ ಅಲ್ಲ. ಅವರು ಆ ಸಿದ್ಧಿಯನ್ನ ಗಳಿಸಿ ಒಂದು ದೃಢವಾದ ನಿರ್ಧಾರವನ್ನು ಮಾಡಿ 108 ದಿನಗಳವರೆಗೆ ಈ ಅನುಷ್ಠಾನವನ್ನು ಮುಗಿಸಿ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ತಾವೆಲ್ಲರೂ ಬಂದು ಈ ಪೂಜ್ಯರ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಮತ್ತು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಸತ್ಕಾರ್ಯಗಳು ನಡಿಬೇಕು. ಆ ಕಾರ್ಯಗಳು ಕೂಡ ಬರುವಂಥ ದಿನಗಳಲ್ಲಿ ಕೂಡ ಪೂಜ್ಯರು ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಿ ಈ ಮನಗೂಳಿ ಕೀರ್ತಿ ಬೆಳೆಯುವಂಗ ಅವರು ಮಾಡಲಿ ಅಂತೇಳಿ ಅವರಲ್ಲಿ ಕಳಕಳಿಯಿಂದ ನಾನು ವಿನಂತಿಯನ್ನು ಮಾಡಿಕೊಳ್ತಾ, ವೇದಿಕೆ ಮೇಲೆ ಬಹಳಷ್ಟು ಜನರು ಸಮಯ ಆಗಿರುವುದರಿಂದ ಬಹಳಷ್ಟು ಜನ ಮಾತಾಡೋ ಪೂಜ್ಯರಿದ್ದಾರೆ. ಇಷ್ಟಕ್ಕೆ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ, ಧನ್ಯವಾದಗಳು.
ನಮ್ಮ ಮಣೂರ್ ಶರಣರಿಗೆ ವಂದನೆಗಳು. ವೇದಿಕೆ ಮೇಲೆ ಬಹಳ ಪೂಜ್ಯರಿದ್ದಾರೆ. ಸಮಯ ಎಲ್ಲರಿಗೆ ಪೂಜ್ಯರಿಗೆ ಕೊಡಬೇಕಾಗಿರೋದ್ರಿಂದ ಇನ್ನೊಂದೆರಡು ಮಾತುಗಳನ್ನ ನಮ್ಮ ಶರಣರಾದ ಮಲ್ಲನಗೌಡ ಪಾಟೀಲ್ರವರು ಹೇಳ್ಬೇಕಂತ ಪ್ರಾಸ್ತಾವಿಕ ಮಾತುಗಳನ್ನ ನುಡಿಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಓ.
ಶಾಂತಿ ಶಾಂತಿ ಶಾಂತಿ.
ಹಾಂ, ಹೇಳ್ರಿ. ಹ್ಞೂ.
ಇಲ್ಲಿ ಈಗಾಗಲೇ ಬಂದಂಥ ಪೂಜ್ಯರು ವೇದಿಕೆ ಕಡೆ ನಮ್ಮವ್ರು ಹೋಗಿ ಕರ್ಕೊಂಬರ್ಬೇಕಂತಲ್ಲಿ ತಮ್ಮಲ್ಲಿ ವಿನಂತಿ. ಇಲ್ಲಿ
ಓಂ ಶ್ರೀ ಗುರು ಬಸವಲಿಂಗ.
ಇಲ್ಲಿ ಪೂಜ್ಯರು ಇಲ್ಲಿ ಮುಂದಿನ ಆಸನದಲ್ಲಿ ಕೂತು ಹೋಗುತ್ತಲೇ ತಮ್ಮಲ್ಲಿ ಕಳಕಳಿ ವಿನಂತಿ.
ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತಿನ ಕಾರ್ಯಕ್ರಮಕ್ಕೆ
ಒಂದು ಎರಡು ಲೈನ್ ತೋರಿಸಿಲ್ಲ ಅಂತ ಹೇಳಕ್ ಬಂದಾರ.
ನಾಡಿನ ಪೂಜ್ಯರು ಮಾತಾಜಿಗಳು
ಅದಕ್ಕೆ ತೋಟಕ್ಕೆ ಹೋಗಿ ಸರ್,
ಬಂದು ಮನಗೂಳಿಯ ಸುಕ್ಷೇತ್ರ
ನಾವು ನೀ ಅರ್ಜೆಂಟ್ ಹೋಗ್ಬೇಕು.
ವಿರಕ್ತ ಮಠದ ಪೂಜ್ಯರ ಒಂದು ಅನುಷ್ಠಾನ ಕಾರ್ಯಕ್ರಮಕ್ಕೆ ನೀವು ದೂರಿಂದ ಬಂದಂಥ ಪೂಜ್ಯರಿಗೂ ಮಾತಾಜಿಯರಿಗೂ ಶರಣರಿಗೂ ಶರಣೆಯರಿಗೂ ಶರಣು ಶರಣಾರ್ಥಿಗಳು.
2 ನಿಮಿಷ ಲೈನ್ ತೋರಿಸಲ್ಲ ಅಂತಾರೆ. ಯಾವಾಗ ಹೋಗ್ತಿ?
ಈ ಕಾರ್ಯಕ್ರಮ ಹೇಗೈತೆ ಅಂದ್ರೆ ನಮ್ಮ ಮನಗೂಳಿಯ ಯುವ ನಾಯಕರು, ಒಳ್ಳೆಯ ವಿಚಾರವಂತರು ರೇವಣಸಿದ್ಧ ಮಣೂರವರು ತಮ್ಮ ನುಡಿಗಳನ್ನು ಪೂಜ್ಯರಿಗೆ ಪಾದಿಗೆ ಅರ್ಪಿಸಿದರು. ಮನಗೂಳಿ ಅನ್ನೋದು ಮಾಣಿಕ್ಯ ಹಳ್ಳಿ.
ಹಲೋ
ನೂರಾರು ವರ್ಷಗಳ ಹಿಂದೆ ಮಾಣಿಕ್ಯ ಹಳ್ಳಿ ಅನ್ನುವಂಥ ಮನಗೂಳಿ ಗ್ರಾಮಕ್ಕೆ ಮನಗೂಳಿ ಆಯಿತು.
ಹಲೋ, ಹಾಂ, ಮಲ್ಲಿಕ್ ಸಾಬ್ ಅಂತ ಕೊಡು.
ಆನಂತರ ಮನಗೂಳಿಯಲ್ಲಿ
ಹಾಂ, ನಿಮ್ಮ ಬುಡ್ಡೆ ಬರ್ತಾನೆ ನೋಡು.
ನೂರಾರು ವರ್ಷಗಳ ಹಿಂದೆ ನಮ್ಮ ಲಿಂಗಾನಂದ ಸ್ವಾಮಿಗಳು ಮನಗೂಳಿಯಲ್ಲಿ ಹುಟ್ಟಿ
ನೀವು ಹೋಗ್ಬೇಡ, ಬುಡ್ಡೆ ಬರ್ತಾನೆ, ನೀವು ಹೋಗ್ಬೇಡ, ಇಲ್ಲೇ ಇರು.
ಬಸವಣ್ಣರ ಪ್ರಚಾರ ಹೆಚ್ಚು ಮಾಡಿದ ನಮ್ಮ ಮನಗೂಳಿ ಗ್ರಾಮಕ್ಕೆ ಹೆಮ್ಮೆ ತರುವಂಥದ್ದು ಲಿಂಗಾನಂದ ಮಹಾಸ್ವಾಮಿಗಳು. ಮನಗೂಳಿ ಸುಕ್ಷೇತ್ರ ಬಹಳ ಅದ್ಭುತ ಒಂದು ಮನಗೂಳಿಯ ಗ್ರಾಮ ಆಗಿತ್ತು. ಈಗ ಗ್ರಾಮ ಹೋಗಿ ಪಟ್ಟಣ ಪಂಚಾಯತಿ ಒಂದು ಗ್ರಾಮ ಆಗಿ ಮನಗೂಳಿ ಇತಿಹಾಸ ಎಷ್ಟು ದಿವಸ ಹೇಳಿದ್ರು ಮುಗಿಲಾರ ಕತಿ. ಹೀಗಾಗಿ ಲಿಂಗಾನಂದ ಸ್ವಾಮಿಗಳು ಇಲ್ಲಿ ಐಕ್ಯ ಆಗಿಂದ, ಅವರು ಲಿಂಗೈಕ್ಯ ಆಗಿಂದ ಮತ್ತು ಬಸವಣ್ಣವರ ಒಂದು ಆಶೀರ್ವಾದ, ಲಿಂಗಾನಂದ ಸ್ವಾಮಿಗಳ ಆಶೀರ್ವಾದ ಇಲ್ಲಿ ಮನಗೂಳಿಯಲ್ಲಿ ಒಂದು ವಿರಕ್ತ ಮಠ ನಿರ್ಮಾಣ ಆಯಿತು. ಈ ನಿರ್ಮಾಣ ಯಾರಿಂದೂ ಆಗಿಲ್ಲ. ಲಿಂಗಾನಂದ ಸ್ವಾಮಿಗಳ ಅಪ್ಪಗಳ ಆಶೀರ್ವಾದ, ಬಸವಣ್ಣರ ಆಶೀರ್ವಾದದಿಂದ ಆಯಿತು. ನಮ್ಮ ಕೈಗೆ ನಿಮ್ಮ ಕೈಗೆ ಆಗಿಲ್ಲ. ಇದು ಒಂದು ಒಂದು ಕುಟುಂಬ ಸದಸ್ಯರಾಗಿ ಪೂಜ್ಯರು ಎರಡು ಮಕ್ಕಳು ಬಿಟ್ಟು, ತಮ್ಮ ಧರ್ಮ ಪತ್ನಿಗಳನ್ನು ಬಿಟ್ಟು ಸನ್ಯಾಸಿ ಸ್ವೀಕಾರ ಮಾಡಿದ್ರು. ಸಾಮಾನ್ಯ ಕೆಲಸ ಅಲ್ಲಿ ಇದು.
ತಾವು ದಯಮಾಡಿ 2 ದಿವಸ ನಮ್ಮ ಜೋಡಿ ಇರಿ, ನಿಮ್ಮ ಧರ್ಮ ಪತ್ನಿಗಳ ಫೋನ್ ಬರ್ತಾವ. ಇದು ಸಾಮಾನ್ಯ ಕೆಲಸ ಅಲ್ಲ. ನಾ ನಮ್ಮ ಮಸೀಮಾಳ ಪೂಜ್ಯರಿಗೆ ಗೊತ್ತೈತಿ, ಇಲ್ಲಿ ಸನ್ಯಾಸಿ ಜೀವನ ಹೇಗೈತೆ ಅನ್ನೋದು ಗೊತ್ತೈತಿ. ಸನ್ಯಾಸಿ ಜೀವನ ಸಾಮಾನ್ಯ ಅಲ್ಲಿದು. ತಮ್ಮನ್ನು ತಾವು ಸುಟ್ಕೊಂಡು ಜನರಿಗೆ ಉದ್ಧಾರ ಮಾಡುವ ಸನ್ಯಾಸಿ ಜೀವನ ಇದು. ಕ್ಯಾಮಿ ಸುಮ್ಕೆ ಅಲ್ಲಿದು. ಸಂತರು, ಮಹಾತ್ಮರು, ಪುಣ್ಯ ಪುರುಷರು, ನಾಡಿನ ತಪಸ್ವಿಗಳು ಯಾರಿಗೋಸ್ಕರ ಬಂದ ನಮ್ಮನ್ನು ಉದ್ಧಾರ ಮಾಡಕ್ ಬಂದಂತ ಪೂಜ್ಯರವರು.
ಮೇಸ್ತ್ರಿ ಬರ್ತಾರೆ ನೋಡಿ ಈಗ.
ಇಲ್ಲಿ ಮಾತಾಜಿಯರು ಕೂತಾರ, ಪೂಜ್ಯರು ಕೂತಾರ. ಪೂಜ್ಯರು ಅವರು ನಡೆದು ಬಂದ ಹಾದಿ 2 ಮಿನಿಟ್ ನಾ ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಮ್ಮ ಜೀವನದಲ್ಲಿ ಮನಗೂಳಿಯಲ್ಲಿ ಸುಮಾರು ನೂರಾರು ಲಿಂಗಗಳನ್ನು ಮತ್ತು ಬಸವಣ್ಣಗಳನ್ನು, ಗುಡಿಗಳನ್ನು ಕಟ್ಟಲಾಕ ತಮ್ಮ ವೈಯಕ್ತಿಕ ದೇಣಿಗೆ ಕೊಟ್ಟು ಅವತ್ತಾದರೂ ತಾವು ನಿಸ್ವಾರ್ಥದಿಂದ ಸೇವೆ ಮಾಡುವಂಥ ಪೂಜ್ಯರು ವಿರಕ್ತೇಶಾನಂದ ಪೂಜ್ಯರು. ಜೀವನದಲ್ಲಿ ತಪ್ಪ ಹೆಚ್ಚಕಮ್ಮ ಆಗುವುದೇ, ಮನುಷ್ಯನೇ ತಪ್ಪು ಮಾಡ್ತಿರ್ತಾನ. ಆದ್ರೂ ಇನ್ನು ಮುಂದೆ ತಪ್ಪು ಮಾಡೋದು ಬೇಡ, ನಾವು ಒಳ್ಳೆಯ ಮಾರ್ಗ ಹಿಡಿಬೇಕಂತಕೊಂಡು ಪೂಜ್ಯರು ತಮ್ಮ ನಿಸ್ವಾರ್ಥದಿಂದ, ತಮ್ಮ ಧರ್ಮ ಪತ್ನಿಗಳ ಸಹಕಾರದಿಂದ, ತಾಯಿ ಎಲ್ಲರೂ ಸಹಕಾರ ಮಾಡಿದ್ರು. ಪಟ್ಟಾಧಿಕಾರ ಅವರು ನಿರ್ಮಾಣ ಟೈಮ್ದಾಗ ನಾನೇ ಒಬ್ಬನೇ ಇದ್ದೆ ಅವಾಗ. ಇವತ್ತು ನಾವು ಹೇಳ್ಬೇಕಾಗೈತೆ ಅವ್ರದ್ದು ಇತಿಹಾಸ. ಅವರು ಒಂದು ನಿರ್ಮಾಣ ಮಾಡಬೇಕಾದ್ರೆ ಸಾಮಾನ್ಯ ಆಗಲಿಲ್ಲ. ಅವರು ಪಟ್ಟಾಧಿಕಾರಾಗಿ ತಾವು ಸ್ವೀಕಾರ ಮಾಡಿಂದ 21 ದಿವಸ ಇಲ್ಲೇ ಇದೇ ಇಲ್ಲಿ ಪತ್ರ ಒಳಗೆ ಒಂದು ಕೂತು 21 ದಿವಸ ಅನುಷ್ಠಾನ ಮಾಡಿದ್ರು ಪೂಜ್ಯರು. ಅವಾಗ ನಾವೆಲ್ಲರೂ ಇದ್ದವ್ರೆ. ನಾವು ಒಂದೇ ಮಾತ ನನಗೆ ಹೇಳಿದ್ರು ಅವರು, ನನಗೆ ಅವರು ಮಾಮ ಹತ್ತಿದ್ರು, ಅವರು ನಮ್ಮ ಅಕ್ಕರ ಮಗ, ಅವರು ಹೊರಗಿನವರಲ್ಲ. ಇಲ್ಲ ನೀವೆಲ್ಲ ನಿಂತೀರಿ, ನಾನು ಮನೆಗಳ ಹೆಸರು ಕೆಡ್ಸಂಗಿಲ್ಲ, ನಿಮ್ಮ ಹೆಸರು ಕೆಡ್ಸಂಗಿಲ್ಲ ತಿಳ್ಕೊಂಡು ನಾನು ಮಾತು ಕೊಟ್ಟು ಸನ್ಯಾಸಿ ಸ್ವೀಕಾರ ಮಾಡಿದ ಪೂಜ್ಯರು ಅದೇ ಥರ ಬಂದಾರ. ಮುಖಸ್ತುತಿ ಅವಶ್ಯಕತೆ ಇರ್ಲಿಲ್ಲ. ಜೀವನ ಹೆಂಗಿರ್ಬೇಕು, ನಾವು ಹೆಂಗೆ ಹೋಗ್ಬೇಕು ಅನ್ನೋದು ತಮ್ಮನ ಜೀವನ ತಾವು ಉದ್ಧಾರ ಮಾಡ್ಕೊಳ್ಬೇಕು, ಜನರಿಗೆ ಉದ್ಧಾರ ಮಾಡಬೇಕು. ಬಸವಣ್ಣವ್ರ ಪ್ರಚಾರ, ಲಿಂಗಾನಂದ ಸ್ವಾಮಿಗಳು ಪ್ರಚಾರ ಮಾಡ್ಕೊಂತ ವ್ಯಕ್ತಿ ಯಾರು ಇದ್ರ ವಿರಕ್ತ ಮಠದ ಮನಗೂಳಿ ಪೂಜ್ಯರು, ವಿರಕ್ತೇಶಾನಂದ ಪೂಜ್ಯರು. ಹೀಗಾಗಿ ನಮ್ಮ ಮನಗೂಳಿಯಲ್ಲಿ 2 ಮಠ ಅದಾವು. ಒಂದು ಹಿರೇಮಠ, ಒಂದು ಪಟ್ಟಿಗದ್ದಿ ಹಿರೇಮಠ. ಆದರೆ ಹಿರೇಮಠ, ಪಟ್ಟಿಗದ್ದಿ ಹಿರೇಮಠ, ಇಲ್ಲಿ ಒಂದು ವಿರಕ್ತ ಮಠ ಐತಿ ತಿಳ್ಕೊಂಡು ನಮ್ಗೆ ಭಾಳ ಹೆಮ್ಮೆ ತರುವಂಥ ಮನಗೂಳಿ ಗ್ರಾಮ ಇದು. ಸಂಸಾರ ಅನ್ನೋದು ಭಾಳ ಒಂದು ತ್ರಾಸ. ಅಂಥದ್ರೊಳಗೆಲ್ಲ ತಮ್ಮ ಜೀವನ ಮುಡುಪಿಟ್ಟು ಇದ್ದ ಮಠನೇ ಹೇಳ್ತಿದ್ರು ಹಿಂದಿನ ಕಾಲದಾಗ ಮನಿನೇ ಮಠಗಳು ಮಾಡ್ಯಾರ ತಿಳ್ಕೊಂಡು ಪ್ರವಚನ ಪ್ರವಚನ ಕೇಳಿದ್ದೆವು. ಇದನ್ನ ಪ್ರತ್ಯಕ್ಷ ನೋಡಿನಿ. ಅವ್ರು ಸಂಸಾರ ಮಾಡೋ ಜಾಗ ಎಲ್ಲ ತ್ಯಾಗ ಮಾಡಿ ಇದ್ದ ಜಾಗನೇ ಮಠ ಮಾಡಿದಂಥ ಪೂಜ್ಯರು ಯಾರು ಇದ್ರೆ ನನ್ನ ಪ್ರಕಾರ ಜಿಲ್ಲೆಗೆ ಇರ್ಬೋದು. ನಾ ಸಣ್ಣವ, ಆದ್ರೆ ಜಿಲ್ಲೆಗೆ ಇಂಥ ಪೂಜ್ಯರು ಮಾಡಿದ್ರೆ ತಿಳ್ಕೊಂಡು ನಾ ಹೆಮ್ಮೆಯಿಂದ ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಮನುಷ್ಯ ಒಂದ್ ದಿವಸ ನಶಿಸಿ ಹೋಗುದು, ಜನ್ಮ ಏನೂ ಇಲ್ಲಪ್ಪ ತಿಳ್ಕೊಂಡು ಪೂಜ್ಯರು ಒಂದು ಸಂದೇಶ ಸ್ವೀಕಾರ ಮಾಡಿದರು. ಆನಂತರ ಬಸವ ತತ್ವಗಳನ್ನು ಎಲ್ಲ ಪ್ರಚಾರ ಮಾಡಿ ನೂರಾರು ಹಳ್ಳಿಗೆ ಎಲ್ಲ ತಾವು ಬಂದಿರಿ. ಇಲ್ಲಿ ತಾವು ಬಂದಂತ ಎಲ್ಲ ಕೂಡಿ 3-4 ವರ್ಷನಾಗಿ ತಾವೆಲ್ಲ ಬಂದಿರಿ. ಎಲ್ಲಿ ದೂರಿಂದ ಬಂದಿರಿ. ಎಂಥ ಪುಣ್ಯ ಅಂದ್ರೆ ನಮ್ಮ ಮನಗೂಳಿ ಗ್ರಾಮಕ್ಕೆ ಬಂದಿರಲ್ಲ. ಮನಗೂಳಿ ಗ್ರಾಮದ ವತಿಯಿಂದ, ಈ ಆಶ್ರಮ ವತಿ, ಮಠದ ವತಿಯಿಂದ ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಕಾಲಮಾನ ಹೆಂಗೈತೆ ಅಂದ್ರೆ ಮೊಬೈಲ ಮತ್ತು ವಾಟ್ಸಪ್, ಫೇಸ್ಬುಕ್ ಒಳಗೆ ನಾವು ಮುನಿಗೆದ್ದೆವು. ಪ್ರಚಾರ ಮಾಡೋರು ಇರ್ಬೋದು, ಪ್ರಚಾರ ಕೇಳೋರು ಅವಶ್ಯಕತೆ ಐತೆ. ಇವತ್ತು ಪ್ರಚಾರ ಮಾಡೋರು ಒಬ್ರು ಇದ್ರೆ ಪ್ರಚಾರ ಕೇಳೋರು 100 ಮಂದಿ ಇದ್ದಾಗೆ ಪ್ರಚಾರ ಸಂದೇಶ ಹೋಗ್ತೈತಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ. ನಮ್ಮ ನಾಡಿಗೆ ಸಂತರು ಮಹಾತ್ಮರು ಏ ತಂದ್ರು ಶಾಂತಿ, ಸಮಾಧಾನ, ನೆಮ್ಮದಿ, ಎಲ್ಲರೂ ಒಂದೇ ಆಗಿ ಬಾಳ್ಬೇಕಂತ ತಿಳ್ಕೊಂಡು ಎಲ್ಲ ಹಿರಿಯರು ಇದೇ ಮಾರ್ಗದೊಳಗೆ ಬಂದರು. ನಮ್ಮ ಬಸವನ ಬಾಗೇವಾಡಿ ತಾಲೂಕಿನೊಳಗೆ 3 ಮಠಗಳದಾವು, 4 ಮಠಗಳದಾವು, ವಿರಕ್ತ ಮಠ 5 ಮಠ ಅದು. ಒಂದು ಇಂಗ್ಲೀಶ್ವರ, ನನಗೆ ತಿಳಿದಿದ್ದು ತಾವು ತಮ್ಮ ಆಶೀರ್ವಚನದಿಂದ ಹೇಳಕತ್ತೀರಿ. ನಾನು ಒಂದು 3-4 ಅಷ್ಟೇ ಹೇಳ್ತೀನಿ, ನಿಮಗೂ ಎಲ್ಲ ಹೇಳಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಇಂಥ ಮಠಗಳು ಇದ್ದಾಗ ಮತ್ತು ಮನಗೂಳಿಯಲ್ಲಿ ಒಂದು ವಿರಕ್ತ ಮಠ ಆಯಿತು. ಭಾಳ ಹೆಮ್ಮೆ ವಿಷಯ. ಇಲ್ಲಿ ಮಠಕ್ಕೆ ಹೆಂಗೆ ಮಾಡಿದ್ರು ಅಂದ್ರೆ ಎಲ್ಲರೂ ಮಠ ಕಟ್ಟಾಕ ಪಟ್ಟಿ ಹತ್ತಾರ, ದೇರ್ಗಿ ಬುಕ್ಕ ಮಾಡ್ತಾರೆ. ಇಲ್ಲಿ ಏನೂ ಇಲ್ಲ. ಮೊದಲು ತಂತಿ ಬೇಲಿ ಹಾಕಿದ್ರು. ತಂತಿ ಬೇಲಿ ಯಾಕೆ ಹಾಕ್ತಾರೆ ಅಂತ ತಿಳ್ಕೊಂಡು ನಮ್ಗಂತ ನನಗೆ ತಿಳಿಲಿಲ್ಲ. ಮೊದಲು ತಂತಿ ಬೇಲಿ ಹಾಕಿದ್ರು, ಇಲ್ಲೊಂದು ಗೇಟ್ ಕುಣಿಸಿದ್ರು, ಮತ್ತೆ ಇಲ್ಲೊಂದು ಗೇಟ್ ಕುಣಿಸಿದ್ರು, ಇಲ್ಲಿ ಹೊಂಡ ತೆಗೆದ್ರು, ಏನೇನೋ ಮಾಡಿದ್ರು. ಮಾಡಿ ಅಲ್ಲಿ ಹಿಂದೊಂದು ತಾವು ನೋಡ್ರಿ, ಅವು ಒಳಗೆ ಕುಂಡ್ರು ಕಟ್ಟೈತೆ ಅದು. ಅವಾಗ ಕಾಟ ಹಾಕಕ್ಕೆ ಬರ್ತಿತ್ತು ಅದು. ಕುರ್ಚಿ ಒಂದು ಕಾಟ ಹಾಕಿ ಬೆಡ್ರೂಮ್ ಒಳಗೆ ಬರ್ತಿತ್ತು. ಅವಾಗ ಕಟ್ಟಿನ ಕಟ್ಸಿಬಿಟ್ರು ಅವರು. ನಮ್ಗೇನು ಗೊತ್ತಾಗಲಿಲ್ಲ. ಈ ಅದೇ ಕಟ್ಟಿ ಮ್ಯಾಗೆ 108 ದಿವಸ ಅವರು ಅನುಷ್ಠಾನ ಮುಗಿಸ್ಯಾರ. ಅದಕ್ಕೆ ಜ್ಞಾನಿಗಳು ಹೇಗಿರ್ತಾರ ಅಂದ್ರೆ ಅವ್ರು ಇದ್ದಾಗ ನಮ್ಗೆ ಗೊತ್ತಾಗಲ್ಲ, ಅವ್ರು ಹೋಗಿಂದ ನಾವು ಕೊಂಡಾಡಿದ್ರು ಏನೂ ಪ್ರಯೋಜನ ಇಲ್ಲ. ಅದಕ್ಕೆ ಇದು ಒಂದು ಮನೆ ಹೋಗಿ ಮಠ ಮಾಡಿದಂಥ ಮನುಗುಳಿಯ ಪೂಜ್ಯರು ಒಡನಾಟ ಒಂದು ಸ್ವಲ್ಪ ಅವರು ದಯಮಾಡಿ ಸ್ವಲ್ಪ ಸ್ಪೀಡ್ ಅದಾರ ಇಲ್ಲಿ. ಯಾಕಂದ್ರೆ ಅವ್ರ ಸ್ಪೀಡ್ ಅವರು ಹುಟ್ಟಿದ ಗುಣ ಅದು. ಅತ್ತಾರಲ್ಲ ಹಳ್ಳಿ ಭಾಷೆದಾಗ ಹುಟ್ಟಿದ ಗುಣಕ್ಕೆ ಔಷಧಿ ಸಿಗಂಗಿಲ್ಲ ಅಂತೇಳಿ. ಅದಕ್ಕೆ ನಾವೇ ಅವ್ರಿಗೆ ಔಷಧಿಯಾಗಿ ಬೆನ್ನ ಹತ್ತೀವಿ. ಇರಲಿ ಅಂತ ಪೂಜ್ಯರು ಅವಶ್ಯಕತೆ ಐತಿ ಜೀವನದೊಳಗೆ. ತಮ್ಮನ್ನು ಬಿಟ್ಟು ತಾವೆಲ್ಲ ತ್ಯಾಗ ಮಾಡಿ ಅನೇಕ ಮಠ ಪೂಜ್ಯರನ್ನು ಕರ್ಸ್ಯಾರ. ಇನ್ನೂ ಭಾಳ ಮಂದಿ ಪೂಜ್ಯರು ಒಡನಾಟ ಆಗ್ಯಾರ. ಈ ಪೂಜ್ಯರ ಆಶೀರ್ವಾದ ಈ ಮಠದ ಮ್ಯಾಗ ಇರಲಿ, ಮನಗೂಳಿ ಮ್ಯಾಗ ಇರಲಿ. ಮನಗೂಳಿ ಗ್ರಾಮದ ವತಿಯಿಂದ ನಾ ಎಲ್ಲಿ ಕೇಳ್ಕೊತೀನಿ, ಎಲ್ಲರೂ ಬಂದು ಈ ಮಠ ನಮ್ಮದು, ಈ ಮಠ ಪೂಜ್ಯರದಲ್ಲ, ಈ ಮಠ ನಮ್ಮದು ಅನ್ನುವಂಥದ್ದು ಎಲ್ಲ ಪೂಜ್ಯರ ಈ ರೋಡಿಗೆ ಬಂದಾಗ ಬಂದು ಹೋಗಿ ಈ ಮಠದ ಮ್ಯಾಗ ಒಂದು ಅಂತಃಕರಣ ನಿಮ್ಮ ಒಂದು ಆಶೀರ್ವಾದ ಇರಲಿ. ಹೀಗಾಗಿ ತಂತಿ ಬೆಲೆ ಹಾಕಿದ್ರು, ಎಲ್ಲ ಮಾಡಿ ಮಠ ಮಾಡಿದರು. ಇಲ್ಲಿವರೆಗೆ ಅವ್ರ ಮನಗೂಳೂರಾಗ 10 ರೂಪಾಯಿ ಯಾರ ಕಡೆ ಪಟ್ಟಿ ಇಸ್ಕೊಂಡಿಲ್ಲ.
ಇಂಥ ಪೂಜ್ಯರ ಇವತ್ತಿನ ಕಾಲಮಾನದಾಗ ಅವಶ್ಯಕತೆ ಐತಿ. ಅದಕ್ಕೆ ಜನರು ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡೋನು. ಅದೇ ಥರ ಈ ಒಂದು ಫೆಬ್ರವರಿ 15ರಿಂದ 28ರ ತನಕ ಒಂದು ರಾಣಿ ಚೆನ್ನಮ್ಮ ಅವ್ರ ಕಾರ್ಯಕ್ರಮ ನಾವು ಬಿಜಾಪುರದಲ್ಲಿ ದರ್ಬಾರ್ ಸ್ಕೂಲ್ನಲ್ಲಿ ಇಟ್ಕೊಂಡೆವು. ಪೂಜ್ಯರ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ ಗೊತ್ತಿಲ್ಲ, ನಾವು ಯಾರ ಕಡೆ ಕೊಟ್ಟು ಇಸ್ಕೊಂಡಿಲ್ಲ. 150 ಮಂದಿ ವೇದಿಕೆ ಮ್ಯಾಗ ತಾಯಂದ್ರಿಗೆ ಆಮಂತ್ರಣ ಐತಿ, ಅವ್ರಿಗೆ ಗೆಸ್ಟ್ ಮಾಡ್ಯವು. 2,500 ಜನರು ಕಾರ್ಯಕ್ರಮ ಒಟ್ಟಿಗೆ ಆಮಂತ್ರಣ ಗೆಸ್ಟ್ ಆಗಿ ಕೊಂಡಿರ್ತಾರೆ. ಮಹಿಳೆಯರ ವೇದಿಕೆ ಯಾರೂ ಮಾಡಿದ್ದಿಲ್ಲ. ಹೀಗಾಗಿ ನಾವು ಬಿಜಾಪುರದ ದರ್ಬಾರ್ ಸ್ಕೂಲ್ನಲ್ಲಿ ಶಿವರಾತ್ರಿ ದಿವಸ ಚಾಲು ಆಕೈತಿ. ಎಲ್ಲ ಪೂಜ್ಯರು, ಎಲ್ಲ ಮಾತಾಜಿಯವರು ಬಂದು ಅಲ್ಲಿ ಪಾದ ಸ್ಪರ್ಶ ಮಾಡಿ, ನಿಮ್ಮ ಪಾದಗಳನ್ನು ನಾವು ಸ್ವೀಕಾರ ಮಾಡಿ, ನಿಮ್ಮ ಅನುಗ್ರಹ ಆಶೀರ್ವಾದ ಅಲ್ಲಿ ಆದರೂ ಇಲ್ಲೇ ತಿಳ್ಕೊಂಡು ಎಲ್ಲ ಪೂಜ್ಯರಿಗೆ ಕೇಳಿಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಓಂ ನಮಃ ಶಿವಾಯ.
ಶರಣರಾದ ಮಲ್ಲನಗೌಡ ಪಾಟೀಲ್ ಅವರಿಗೆ ಅಭಿನಂದನೆಗಳು. ಈಗ ಎಲ್ಲ ಪೂಜ್ಯರಿಗೆ ತಮ್ಮ ಸ್ವಾಗತವನ್ನ ರುದ್ರಾಕ್ಷಿಯನ್ನು ಹಾಕೋದ್ರಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ. ಪೂಜ್ಯರು ಬಗ್ಗೆ ಒಂದೆರಡು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪರಮ ಪೂಜ್ಯ ಲಿಂಗೈಕ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರ ಲಿಂಗೈಕ್ಯ ಅವರ ಹುಟ್ಟಿದ ಭೂಮಿ ಇದು. ಮಳಿಗವಳ್ಳಿಯ ಮಾಣಿಕ್ಯ ಅಂತ ಕರೀತಾರೆ ಅವರಿಗೆ. ಇಂತಹ ಮನಗುಳಿಯಲ್ಲಿ ಒಂದು ವಿರಕ್ತ ಮಠವನ್ನ ಮಾಡಿ ಬಹಳಷ್ಟು ಜನ ಇವತ್ತಿನ ದಿನ ಸಂಸ್ಕಾರ ಕೊಡುವಂತ ಪೂಜ್ಯರು ಜಂಗಮ ಮೂರ್ತಿಗಳ ಅವಶ್ಯಕತೆ ಬಹಳ ಇದೆ ರೀ. ನಮ್ಮ ಮಲ್ಲನಗೌಡರು ಹೇಳಿದ್ರು ಒಂದ್ ಸ್ವಲ್ಪ ಸ್ಪೀಡ್ ಇದಾರಂತೆ. ಇವತ್ತಿನ ಜಗತ್ತಿಗೆ ಸ್ವಲ್ಪ ಸ್ಪೀಡ್ ಇದ್ದವರು ಬೇಕೇನೋ ಅಂತ ನಮಗ ಅನಿಸ್ತದ.